ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ Dr. B.R. Ambedkar ಅವರ ಬಗ್ಗೆ ರಸಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಒಂದು ರಸಪ್ರಶ್ನೆಗಳ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ. ಫಸ್ಟ್ ಕ್ವಶನ್ ನೋಡ್ರಿ. Dr. B.R. Ambedkar ಅವರು ಭಾರತೀಯ ಸಂವಿಧಾನವನ್ನು ರೂಪಿಸಲು ಯಾವ ಸಮಿತಿ ಅಧ್ಯಕ್ಷರಾಗಿದ್ದರು? ಕರಡು ಸಮಿತಿ, ಕೇಂದ್ರ ಸಂವಿಧಾನ ಸಮಿತಿ, ಪೀಠಿಕೆ ಸಮಿತಿ, ರಾಜ್ಯ ಸಮಿತಿ. ನಿಮ್ಮ ಸಮಯ ಸ್ಟಾರ್ಟ್ ಆಗಿದೆ. Time over. ಸರಿಯಾದ ಉತ್ತರ ನೋಡೋಣ. ಕರಡು ಸಮಿತಿ. ಹೌದು, Dr. B.R. Ambedkar ಅವರು ಭಾರತೀಯ ಸಂವಿಧಾನವನ್ನು ರೂಪಿಸಲು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. Okay, next question. Doctor B.R. Ambedkar ಅವರು ಯಾವಾಗ ಜನಿಸಿದರು? Option A 14 April 1991, B 14 April 1990, C 14 April 1891, D 4 April 1819. Time over. ಸರಿಯಾದ ಉತ್ತರ ಆಪ್ಷನ್ ಸಿ 14 ಏಪ್ರಿಲ್ 1891ರಂದು Dr. B.R. Ambedkar ಅವರು ಜನಿಸಿದರು. Next question. Doctor B.R. Ambedkar ಅವರು ರಾಮ್ಜಿ ಸಕ್ಪಾಲ್ ಅವರ ಎಷ್ಟನೇ ಪುತ್ರರಾಗಿ ಜನಿಸಿದರು? ಆಪ್ಷನ್ ಎ 10ನೇ ಮಗನಾಗಿ, 13ನೇ ಮಗನಾಗಿ, ಸಿ ಎರಡನೆಯ ಮಗನಾಗಿ, ಡಿ 14ನೇ ಮಗನಾಗಿ. ನಿಮ್ಮ ಸಮಯ ಸ್ಟಾರ್ಟ್ ಆಗಿದೆ. Okay, time over. ಸರಿಯಾದ ಉತ್ತರ ಆಪ್ಷನ್ ಡಿ 14ನೇ ಮಗನಾಗಿ Dr. B.R. Ambedkar ಅವರು ರಾಮ್ಜಿ ಸಕ್ಪಾಲ್ ಅವರ ಪುತ್ರರಾಗಿ ಜನಿಸಿದರು. ಸ್ನೇಹಿತರೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Next question. Doctor B.R. Ambedkar ಅವರ ಸ್ಮಾರಕದ ಸ್ಥಳದ ಹೆಸರೇನು? Option A Samata Bhoomi, option B Veerbhoomi, option C Chaityabhoomi, option D Bauddha Bhoomi. Time over. ಸರಿಯಾದ ಉತ್ತರ ಆಪ್ಷನ್ ಸಿ ಚೈತ್ಯಭೂಮಿ. ಇದು Dr. B.R. Ambedkar ಅವರ ಸ್ಮಾರಕ ಇರುವಂಥ ಒಂದು ಸ್ಥಳದ ಹೆಸರಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. Next question. Doctor B.R. Ambedkar ಅವರಿಗೆ ಯಾವಾಗ ಭಾರತ ರತ್ನ ನೀಡಲಾಯಿತು? ಆಪ್ಷನ್ ಎ 1990, ಬಿ 1993, ಸಿ 1980, ಡಿ 1991.
Time over. ಸರಿಯಾದ ಉತ್ತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ 1990ರಲ್ಲಿ ಭಾರತ ರತ್ನವನ್ನು ನೀಡಲಾಯಿತು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ವಾರಪತ್ರಿಕೆಯನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಪ್ರಾರಂಭಿಸಿದರು? Option A Mooknayak, B Janata, C ಮೇಲಿನ ಎಲ್ಲವೂ, ಡಿ ಯಾವುದೂ ಅಲ್ಲ. ಓಕೆ, ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಸಿ ಮೇಲಿನ ಎಲ್ಲ. ಅಂದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮೂಕನಾಯಕ ಮತ್ತು ಜನತಾ ಎನ್ನುವಂಥ ಒಂದು ಪತ್ರಿಕೆಯನ್ನು ಪ್ರಾರಂಭಿಸಿದರು. Next question, doctor B R. Ambedkar ಅವರು ಎಷ್ಟು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದರು? ಆಪ್ಷನ್ ಎ 30 ವಿಷಯಗಳು, ಬಿ 40 ವಿಷಯಗಳು, ಸಿ 64 ವಿಷಯಗಳು, ಡಿ 50 ವಿಷಯಗಳು. Time over. ಸ್ನೇಹಿತರೆ, ಈ ವಿಡಿಯೋ ನಮ್ಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ. 64 ವಿಷಯಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದರು. Next question, doctor B R. Ambedkar ಯಾವ ವಿಷಯದಲ್ಲಿ ವಿದೇಶದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದರು? ಆಪ್ಷನ್ ಎ ಅರ್ಥಶಾಸ್ತ್ರ, ಬಿ ರಾಜ್ಯಶಾಸ್ತ್ರ, ಸಿ ಇತಿಹಾಸ, ಡಿ ಗಣಿತ. Time over. ಸರಿಯಾದ ಉತ್ತರ ಆಪ್ಷನ್ ಎ ಅರ್ಥಶಾಸ್ತ್ರ ವಿಷಯದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ವಿದೇಶದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದರು. ಆಪ್ಷನ್ ಎ ಸರಿಯಾದ ಉತ್ತರ. Next question, doctor B R. Ambedkar ಅವರ ವೈಯಕ್ತಿಕ ಗ್ರಂಥಾಲಯದಲ್ಲಿ ಎಷ್ಟು ಪುಸ್ತಕಗಳು ಇದ್ದವು? ಆಪ್ಷನ್ ಎ ಸುಮಾರು 50,000, ಸುಮಾರು 25,000, ಸಿ ಸುಮಾರು 20,000, ಡಿ ಸುಮಾರು 10,000 ಪುಸ್ತಕಗಳು. Time over. ಸರಿಯಾದ ಉತ್ತರ ಆಪ್ಷನ್ ಎ ಸುಮಾರು 50,000 ಪುಸ್ತಕಗಳು ಅಂಬೇಡ್ಕರ್ ಅವರ ವೈಯಕ್ತಿಕ ಗ್ರಂಥಾಲಯದಲ್ಲಿ ಇದ್ದವು. Option A is the right answer. Next question, doctor B R. Ambedkar ಅವರು ಎಷ್ಟು ಭಾಷೆಗಳಲ್ಲಿ ಪರಿಣಿತಿ ಹೊಂದಿದ್ದರು? ಆಪ್ಷನ್ ಎ 3 ಭಾಷೆಗಳಲ್ಲಿ, ಬಿ 9 ಭಾಷೆಗಳಲ್ಲಿ, ಸಿ 6 ಭಾಷೆಗಳಲ್ಲಿ, ಡಿ 8 ಭಾಷೆಗಳಲ್ಲಿ. ಓಕೆ, ಉತ್ತರನ ಕಮೆಂಟ್ ಮಾಡಿ ತಿಳಿಸಿ.
ಸರಿಯಾದ ಉತ್ತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 9 ಭಾಷೆಗಳಲ್ಲಿ ಪರಿಣಿತಿ ಹೊಂದಿದ್ದರು. ಸ್ನೇಹಿತರೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಯ್ತಾ? ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.